SION kannada ವೀಕ್ಷಕರೇ, ಇವತ್ತಿನ ನೇರ ಪ್ರಸಾರದ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ನೇರ ಪ್ರಸಾರದ ವಿಶ್ಲೇಷಣೆ ಅಂದ್ರೆ ಮೋಹನ್ ಭಾಗವತ್ ಮತ್ತು ಮಹಾತ್ಮಗಾಂಧಿ. ಮೋಹನ್ ಭಾಗವತ್ ಇವತ್ತು ತಮ್ಮ ನಾಲಿಗೆಯನ್ನ ಮತ್ತೆ ಹರಿಬಿಡ್ತಾ ಇದ್ದಾರೆ ಮತ್ತು ಗಾಂಧಿಯೇ ತಪ್ಪು ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಸೊ ಗಾಂಧಿ ಯಾವ ರೀತಿ ತಪ್ಪು, ಹೇಗೆ ತಪ್ಪು ಅಂತ ಗಾಂಧಿಯ ಮಾತುಗಳನ್ನೇ ಗಾಂಧಿಗೆ ತಿರುಗಿಸ್ತಕ್ಕಂಥದ್ದು ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಇಲ್ಲದೇ ಇರತಕ್ಕಂಥ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸದೇ ಇರತಕ್ಕಂಥ RSS ಮತ್ತು ಮೋಹನ್ ಭಾಗವತ್ ಇವತ್ತು ಲೆಕ್ಚರ್ ಕೊಡ್ತಾ ಇದ್ದಾರೆ. They are giving lecture one who are not there. ಇಲ್ಲಿ ಇವತ್ತು ಎಲ್ಲಿ ಇರ್ಲಿಲ್ವೋ, ಎಲ್ಲಿ ಅವರು ಹೋರಾಟದಲ್ಲಿ ಇರ್ಲಿಲ್ವೋ, ಇವತ್ತು ಅವರು ನಮಗೆ ಲೆಕ್ಚರ್ ಕೊಡ್ತಾ ಇದ್ದಾರೆ. ಸೊ ಈ ಲೆಕ್ಚರ್ ಕೊಡ್ತಾ ಇರ್ತಾರೆ ಯಾರು ಅಂದ್ರೆ ಮೋಹನ್ ಭಾಗವತ್. RSS ಮುಖ್ಯಸ್ಥ ಮೋಹನ್ ಭಾಗವತ್ 29ನೇ ತಾರೀಕು ಒಂದು ಏನು ಕ್ಲೇಮ್ ಮಾಡ್ತಾ ಇದ್ದಾರೆ, Mahatma Gandhi views on Indian unity were shaped by colonial teaching. Gandhiji ಹೇಳ್ತಾರೆ ಅವರು ಕಲೋನಿಯಲಿಸಂ ವಿರುದ್ಧ ಹೋರಾಟ ಮಾಡಿದ್ರು. The RSS ಆದ್ರೆ RSS ಅವ್ರ ಜೊತೆ ಸೇರ್ಕೊಂಡಿತ್ತು. RSS ಜೊತೆ ಸೇರ್ಕೊಂಡು ಕೆಲಸ ಮಾಡ್ತಾ ಇವರು ದ್ವಿರಾಷ್ಟ್ರ ಅಂದ್ರೆ ಟೂ ನೇಷನ್ ಪಾಲಿಸಿ ಮೇಲೆ ಅಧಿಕಾರವನ್ನ ಇವರು ಚಲಾಯಿಸ್ತಾ ಇದ್ರು, ಅಧಿಕಾರವನ್ನು ನಡೆಸ್ತಾ ಇದ್ರು. So the man who united India through non violence and mass movement is being lectured by an organisation that oppose the freedom struggle. ಸ್ವತಂತ್ರ ಹೋರಾಟವೇ ಬೇಡ ಅಂತ ಹೇಳಿದವರು ಇವರು. ಸ್ವತಂತ್ರ ಹೋರಾಟನೇ ಬೇಡ, ಈಗ ಸರಿಯಾಗಿದೆ ಅಂತ ಹೇಳ್ತಕ್ಕಂಥವ್ರು ಇವರು. ಇವ್ರದ್ದು ಮಾತುಗಳು ಅಂದ್ರೆ Gandhiji views on Indian unity shaped by colonial teaching. ಅಂದ್ರೆ ಕಲೋನಿಯಲ್ ಅವ್ರು ಹೇಳಿದ್ರು ಮಾತ್ರ ನಮ್ಗೆ ಹೇಳ್ತಾ ಇದ್ದಾರೆ, ಅದು ಹಂಗಲ್ಲ ಅಂತ ಹೇಳಿ ಲೆಕ್ಚರ್ ಕೊಡ್ತಾ ಇದ್ದಾರೆ RSS ನ ಮುಖ್ಯಸ್ಥ ಮೋಹನ್ ಭಾಗವತ್. ಅವ್ರು ಹೇಳ್ತಾರೆ, Mahatma Gandhi observation about Indian lacking unity before the British rule was a false narrative. ಆಗ ಒಗ್ಗಟ್ಟಿರ್ಲಿಲ್ಲ ಅಂತ ಗಾಂಧಿ ಹೇಳಿದ್ರು. ನಮ್ಗೆ ಯಾಕೆ ನಮ್ಗೆ ಅವರು, ನಾವು ಸ್ವರಾಜ್ಯವನ್ನ, ಸ್ವಾತಂತ್ರ್ಯವನ್ನ ಬ್ರಿಟಿಷರಿಗೆ ಅವರು ನಮ್ಮ ಹತ್ರ ಕಿತ್ಕೊಂಡಿಲ್ಲ, ನಾವೇ ಕೊಟ್ಟಿದ್ದು ಅಂತ ಹೇಳಿ ಆ ಅರ್ಥದಲ್ಲಿ ಹೇಳಿದ್ರು. ಕೊಟ್ಟಿದ್ ಯಾರು? ಎಸ್, ಯಾಕೆಂದ್ರೆ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಅಂತ ಹೇಳಿದ್ರು ಗಾಂಧೀಜಿ. ಇದನ್ನ ಬ್ರಿಟಿಷ್ ಹೇಳ್ಕೊಟ್ಟು ನಮ್ಗೆ ಹೇಳ್ತಾ ಇದ್ರು. ಆದ್ರೆ ನಮ್ಮಲ್ಲಿ ಆಗ್ಲೇ ರಾಷ್ಟ್ರ ಅನ್ನೋ ಕಲ್ಪನೆ ಇತ್ತು ಮತ್ತು ನಾವೆಲ್ಲ ಒಗ್ಗಟ್ಟಾಗಿದ್ದು ಅಂತೇಳಿ ಮೋಹನ್ ಭಾಗವತ್ ಹೇಳ್ತಾರೆ. ರಾಷ್ಟ್ರ ಆಗಲೂ ಇತ್ತು, ಬ್ರಿಟಿಷ್ ಬಂದಾಗ್ಲೂ ಇತ್ತು, ಅದಕ್ಕೆ ಮುಂಚೆನೂ ಇತ್ತು, ಈಗಲೂ ಇದೆ, ಮುಂದೆನೂ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ಸುಮಾರು 700ಕ್ಕೂ ಹೆಚ್ಚು ಬ್ರಿಟಿಷ್ ಬರೋಕ್ ಮುಂಚೆ ಭಾರತದಲ್ಲಿ 700 ರಾಷ್ಟ್ರಗಳಿತ್ತು. 700 ಕಿಂಗ್ಡಮ್, ಕಿಂಗ್ಡಮ್ ಅಂದ್ರೆ ರಾಜ್ಯಗಳು. ಏನಂತೀರ ನೀವು ಅದನ್ನ? ಅವು ರಾಷ್ಟ್ರಗಳಂತೆ ಅವನ್ನ. ನೀವು ಗೋವಿನ ಹಾಡು ನೀವು ತೆಗೆದ್ರೆ ಕನ್ನಡದಲ್ಲಿ ಕನ್ನಡ ದೇಶದೊಳ್ ಅಂತ ಹೇಳ್ತಾರೆ. ಕನ್ನಡ ದೇಶದೊಳ್ ಗೋವಿನ ಹಾಡು. ಸೊ ಕನ್ನಡ ದೇಶ, ತೆಲುಗು ದೇಶ, ತಮಿಳು ದೇಶ, ಇದು ಎಲ್ಲವೂ ದೇಶಗಳೇ ಆಗಿದ್ದು. ಈ ದೇಶಗಳನ್ನ ನಂತರ ನಾವು ಅದನ್ನು ಕ್ರೋಢೀಕರಿಸೋ ಕೆಲಸ ಆಯಿತು. ಇದನ್ನು ಗಾಂಧಿ ತಮ್ಮ ಹಿಂದ್ ಸ್ವರಾಜ್ಯದಲ್ಲೇ ಹೇಳ್ತಾರೆ. ಆದರೆ ಗಾಂಧೀಜಿ ಹೇಳಿದೆ ತಪ್ಪು ಅಂತ ಹೇಳಿ ತಮ್ಮ ವಾದವನ್ನ ಮಂಡಿಸ್ತಾರೆ. ಗಾಂಧೀಜಿ ತಮ್ಮ ಪುಸ್ತಕ ಹಿಂದ್ ಸ್ವರಾಜನ ಪುಸ್ತಕ, ಹಿಂದ್ ಸ್ವರಾಜ್ ಪುಸ್ತಕ ಬಹಳ 100 ಪುಟದ ಪುಸ್ತಕ ಅದು, ಯಾರು ಬೇಕಾದ್ರೂ ಓದ್ಬೋದು, ಆನ್ಲೈನಲ್ಲಿ ಸಿಗುತ್ತೆ. ಮತ್ತೆ ಅವರ gandhiji.org ನಲ್ಲೂ ಕೂಡ ಸಿಗುತ್ತೆ. ಸೊ ಅಲ್ಲಿ ನಾನು ಕೂಡ ಅದು ಓದಿದ್ದೀನಿ ಮತ್ತು ನನ್ನ ಹತ್ರ ಆ ಪುಸ್ತಕ ಕೂಡ ಇದೆ. You are Ananthamurthy ಅದ್ರ ಹಿಂದ್ ಸ್ವರಾಜ್ ಮತ್ತು ಹಿಂದೂ ರಾಷ್ಟ್ರ ಮತ್ತು ಹಿಂದ್ ಸ್ವರಾಜ್ ಎರಡನ್ನೂ ಕಂಪ್ಯಾರಿಸನ್ ಮಾಡಿ ಬರೆದಿದ್ದಾರೆ. ನೀವು ಓದ್ಬೋದು, ಅದು ಬಹಳ ಚೆನ್ನಾಗಿದೆ. ಈ RSS ಮೋಹನ್ ಭಾಗವತ್ ಹೇಳ್ತಾ ಇರ್ತಕ್ಕಂಥ ಸುಳ್ಳಿಗೆ ಆ ಪುಸ್ತಕ ಕೂಡ ಉತ್ತರ ಆಗುತ್ತೆ. ಗಾಂಧಿ ತಮ್ಮ ಪುಸ್ತಕದಲ್ಲಿ ಹೇಳ್ತಾರೆ ನರೇಟಿವ್ ಫಾಲ್ಸ್ ಇದೆ ಅಂತ ಹೇಳಿ ಇವರು ವಾದವನ್ನ ಮಾಡ್ತಾರೆ. ಮತ್ತು ಗಾಂಧಿ ಇನ್ ಗುಜರಾತ್ 1908, 1908ರಲ್ಲಿ ಒಂದು ಪುಸ್ತಕವನ್ನು ಟ್ರಾನ್ಸ್ಲೇಟ್ ಮಾಡಿ ಇಂಗ್ಲೀಷಲ್ಲಿ ಹೇಳ್ತಾರೆ 1900ರಲ್ಲಿ. Hind Swaraj has 20 chapters, 20 chapter ಇದೆ, and written in the form of a dialogue between the reader and the editor of a journal or a newspaper ಅನ್ನೋ ಫಾರ್ಮ್ಯಾಟ್ ಅಲ್ಲಿ ಇದೆ. ಭಾಗವತ್ ಏನ್ ಹೇಳ್ತಾರೆ, India concept of Rashtra an ancient organic and fundamentally different from the western idea of nation. ಈಗ ನೋಡಿ, ಇವರು ಅಂದ್ರೆ ನಮ್ಮನ್ನೆಲ್ಲ ಯಾವ ವಿಚಾರಕ್ಕೆ ಮಾತನಾಡಬೇಕು, ಯಾವ ವಿಚಾರಕ್ಕೆ ದಿಕ್ಕು ತಪ್ಪಿಸ್ಬೇಕು ಅನ್ನೋದು ಇವ್ರು ಬಹಳ ಚೆನ್ನಾಗಿ ಗೊತ್ತಿದೆ RSSನವರಿಗೆ. ಇವತ್ತು ರಾಷ್ಟ್ರ ಅಂದ್ರೆ ಏನು ಏನು ಅಂತ ಹೇಳಿ ನಮಗೆ ಈಗ ಇವರು ನಮಗೆ ಕಲಿಸುತ್ತೆ. ನೀವು ಅಬ್ರಹಾಂ ಲಿಂಕನ್ನ ಆತ್ಮಚರಿತ್ರೆಯನ್ನು ಓದಿದ್ರೆ, ಅಬ್ರಹಾಂ ಲಿಂಕನ್ ಹೇಗೆ ಇಡೀ ಅಮೆರಿಕ ದೇಶ ಒಡೆದೋಗಿತ್ತು ಮತ್ತು ಆತ ಬಂದ ಅಧಿಕಾರಕ್ಕೆ ಬಂದ ನಂತರ ಕೂಡ ಹೇಗೆ ಒಡೆದೋಗುತ್ತೆ ಮತ್ತು ಅಲ್ಲೇ ಹೇಗೆ ಕಲೋನಿಯಲ್ ವಾರ್ ಆಗುತ್ತೆ, ಬ್ರಿಟಿಷರಿಂದ ಹೇಗೆ ಅಮೆರಿಕ ಸ್ವತಂತ್ರ ಆಗುತ್ತೆ, ಆ ಸ್ವತಂತ್ರ ಆದರೂ ಕೂಡ ಅಲ್ಲಿ ಗುಲಾಮರು ಉಳ್ಕೋತಾರೆ. ಆ ಗುಲಾಮರನ್ನ ಹೇಗೆ ಬಿಡಿಸ್ತಾರೆ ಅಬ್ರಹಾಂ ಲಿಂಕನ್ ಅನ್ನೋದು ಬಹಳ ಮುಖ್ಯ. ಅಂದ್ರೆ ಆಗ ನಾವು ರಾಷ್ಟ್ರವಾಗಿದ್ವ, ನಾವು 1880ರ ದಶಕದಲ್ಲಿ ರಾಷ್ಟ್ರ ಕಲ್ಪನೆ ಇತ್ತ ನಮಗೆ. ಆಗ ನಮಗೆ 700 ಸಂಸ್ಥಾನಗಳು ಇದ್ದವು, ಕಿಂಗ್ಡಮ್ ಸಂಸ್ಥಾನಗಳು. ಸಂಸ್ಥಾನ ಅಂದ್ರೆ ಏನು? ರಾಷ್ಟ್ರ ಅಂತ ಕರಿತೀವ. ಸೊ ಆ ಇಡೀ ಎಲ್ಲ ಸಂಸ್ಥಾನಗಳಿಗೆ ಒಬ್ಬ ಚಕ್ರವರ್ತಿ ಇದ್ನ, ಎಲ್ಲ ಸಂಸ್ಥಾನಗಳಿಗೆ ಆಳೋ ಚಕ್ರವರ್ತಿ ಇದ್ನ, ಆ ಥರ ಒಬ್ಬನ್ನ ಒಪ್ಕೊಂಡಿದ್ವ ನಾವು? ಇಲ್ಲ. ಸೊ ಆ ಎಲ್ಲ ಸಂಸ್ಥಾನಗಳ ನಡುವೆ ಇದ್ದಂತಹ ಒಂದು ವೈಮನಸ್ಸು, ಕಾಲೆಳೆತ ಮತ್ತು ದ್ವೇಷ ಮತ್ತು ಇನ್ನೊಂದು ಸಂಸ್ಥಾನಗಳನ್ನ ಕಿತ್ಕೊಳ್ತಕ್ಕಂಥ, ಸಾಮ್ರಾಜ್ಯಗಳನ್ನ ಕಿತ್ಕೊಳ್ತಕ್ಕಂಥ ಪೈಪೋಟಿ, ಒಡೆದು ಆಡುವ ನೀತಿ ನಮ್ಮನ್ನ ಬ್ರಿಟಿಷರು ಬಂದು ಆಕ್ರಮಿಸ್ಕೊಳ್ಳೋಂಗೆ ಮಾಡಿತ್ತು. ಸೊ ಇದು ಜಗಜ್ಜಾಹಿರು ಮತ್ತು ಈ ಬರ್ದಿಟ್ಟಿರ್ತಕ್ಕಂಥ ಇತಿಹಾಸ. ಇಲ್ಲ, ಅದು ಹಾಗಿರ್ಲಿಲ್ಲ ಅನ್ನೋ ವಾದ ಮೋಹನ್ ಭಾಗವತ್. ಅಂದ್ರೆ ನಿಮ್ಗೆ ಇಲ್ದಿರೋ ಇತಿಹಾಸವನ್ನ ತಿದ್ದತಕ್ಕಂಥ ಒಂದು ಪಾಠವನ್ನ ಮಾಡ್ತಾರೆ. ಇವತ್ತು ಕರ್ನಾಟಕದ ಸಚಿವ ಸಂತೋಷ್ ಲಾಡ್ ಕೂಡ ಇವತ್ತೆಲ್ಲ ಒಂದ್ ಕಡೆ ಯಾವುದೋ ಒಂದು ಸಮಾರಂಭದಲ್ಲಿ ಹೇಳಿದ್ದಾರೆ, ಶಿವಾಜಿ ಒಬ್ಬ ದೂರದೃಷ್ಟಿಯ ಚಕ್ರವರ್ತಿ, ಏನೋ ಒಂದು ದಾಟಿಲಿ ಹೇಳಿ ಮಾತನಾಡಿದ್ದಾರೆ. ಆದ್ರೆ ಶಿವಾಜಿ ಕನ್ನಡಿಗರ ಮೇಲೆ ಮಾಡಿದ ದಾಳಿ, ಶಾರದಾ ಮಠದ ಮೇಲೆ, ಶೃಂಗೇರಿ ಮಠದ ಮೇಲೆ ಮಾಡಿದ ದಾಳಿ, ಇವೆಲ್ಲವೂ ಕೂಡ ಯಾರು ಮರೆಯೋ ಹಾಗಿಲ್ಲ. ಆದ್ರೆ ಇಡೀ ಉತ್ತರ ಕರ್ನಾಟಕ, ಉತ್ತರ ಕನ್ನಡ ಈ ಭಾಗದಲ್ಲಿ ಶಿವಾಜಿಯ ಪ್ರತಿಮೆಗಳು ಸ್ಥಾಪನೆ ಆಗ್ತಾ ಇದ್ದಾವೆ. ಅದಕ್ಕೆ ಕಾರಣ ಲಿಂಕ್ ಹಿಂದುತ್ವ. ಸೊ ಸಂತೋಷ್ ಲಾಡ್ ಹೇಳ್ತಾ ಇರೋದು ಅದೇ, ಮೋಹನ್ ಭಾಗವತ್ ಹೇಳ್ತಾ ಇರೋದು ಅದೇ. ಬಹಳ ಸ್ಪಷ್ಟವಾಗಿದೆ. Having dispute in not in our country nature, being together and our tradition. ಅವ್ರು ಹೇಳ್ತಾರೆ ಯಾವಾಗಲೂ ಇತ್ತು ಅಂತ. Adding that other parts of the world evolved in structure filled with conflict. He further said, once an opinion is formed, anything apart from the becomes unacceptable. They close doors other thoughts and start calling it ism. We use the word nationality, not nationalism. Nationalism. Excessive pride about the nation led to two world wars, which is why some people fear the word nationalism. If we consider the definition of nation as understood in the Western context, is typically involves a nation state with a central government managing the region. However, India has always been a Rashtra, even under different regimes. So ಹಾಗಾದ್ರೆ ಇವ್ರು ಹೇಳ್ತಾ ಎಲ್ಲ ರಾಷ್ಟ್ರ ಇದ್ದೇ ಇತ್ತು ಅಂತೇಳಿ. ಸೊ ಆ ರಾಷ್ಟ್ರ ಅಂದ್ರೆ ಏನು? ಈ ಪರಿಕಲ್ಪನೆಗೆ ಅವರು ಉತ್ತರ ಕೊಡಲ್ಲ ಮತ್ತು ಅವ್ರನ್ನ ಕೇಳೋರು ಯಾರು ಕೂಡ ಇಲ್ಲ. ನನಗೆ ಕೇಳಕ್ಕೆ ಅವಕಾಶ ಸಿಕ್ಕಿದ್ರೆ ನಾನು ಕೇಳ್ತಿದ್ದೆ. ಸೊ ರಾಷ್ಟ್ರ ಅಂದ್ರೆ ಪರಿಕಲ್ಪನೆ ಏನು? ವೆಸ್ಟರ್ನ್ ಕಲ್ಪನೆಯೇ ಬೇರೆ, ನಮ್ಮ ಕಲ್ಪನೆಯೇ ಬೇರೆ ಅಂತ ಹೇಳ್ತಾರೆ. ಹಾಗಾದ್ರೆ ಭಾರತೀಯ ಕಲ್ಪನೆ ರಾಷ್ಟ್ರ ಅಂದ್ರೆ ಏನು? ಅದು ಭೌಗೋಳಿಕವೇ, ಭಾವನಾತ್ಮಕವೇ, ಅಥವಾ ಯಾವುದು ಅದು ರಾಷ್ಟ್ರ ಅಂದ್ರೆ? ಸೊ 700 ಸಂಸ್ಥಾನಗಳು. ಆ 700 ಸಂಸ್ಥಾನ ಎಲ್ಲಿದ್ದು? ಆ 700 ಸಂಸ್ಥಾನಗಳ ಮಹಾರಾಜರುಗಳಿಗೆ ಯಾರು ಈ ಚಕ್ರವರ್ತಿ? ಒಬ್ಬನೇ ಚಕ್ರವರ್ತಿ ಇದ್ನ? ಅವನು ಪದೇ ಪದೇ ಬದಲಾಯ್ತಿದ್ನ? ಅವನು ವಂಶದಿಂದ ವಂಶಕ್ಕೆ ಅವನೇ ಅಧಿಕಾರ ನಡೆಸ್ತಿದ್ನ?
ಸೊ ಈಗ ನೀವು ನೆಹರು ವಂಶವೇ ಈ ದೇಶ ಆಳ್ಬೇಕು ಅಂತ ಕೇಳ್ತಾರೆ ಮೋಹನ್ ಭಾಗವತ್ನ ಶಿಷ್ಯರು. ಈಗಲೂ ಒಬ್ಬ ಕೇಳ್ತಾ ಇದ್ದ ನನಗೆ, ಮೋಹನ್ ಭಾಗವತ್ ಶಿಷ್ಯ, ನೆಹರು ವಂಶನೇ ಯಾಕೆ ಆಳ್ಬೇಕು ಅಂತ ಹೇಳಿ. ಸೊ ಇಲ್ಲಿ ಚಕ್ರವರ್ತಿ, ಹಾಗಾದ್ರೆ ಇಡೀ ಭಾರತವನ್ನು ಆಳ್ತಿದ್ದ ಚಕ್ರವರ್ತಿ ವಂಶ ಪಾರಂಪರ್ಯವಾಗಿ ಆಳ್ತಿದ್ರಲ್ವಾ? ಸೊ ಇದನ್ನ ನೀವು ಆಗ ಒಪ್ಕೊಂಡಿದ್ರ, ಈಗ ನೀವು ಅಪೋಸ್ ಮಾಡ್ತಾ ಇದ್ದೀರಾ? ಕರ್ನಾಟಕದ ಚಕ್ರವರ್ತಿ ದೇವೇಗೌಡ ಅನ್ನೋ ಚಕ್ರವರ್ತಿಗೆ 19 ಜನ ನೇರವಾಗಿ ಅಧಿಕಾರದಲ್ಲಿದ್ದಾರೆ, 22 ಜನ ಇಂಡೈರೆಕ್ಟ್ ಆಗಿ ಅಧಿಕಾರದಲ್ಲಿದ್ದಾರೆ. ಸೊ ಇದನ್ನ ನೆಹರು ವಂಶಕ್ಕೆ ಹೋಲಿಸಲ್ಲ. ಯಾವುದೋ ವಂಶ, ಚಕ್ರವರ್ತಿ ವಂಶ, ರಾಜವಂಶ, ದೇವೇಗೌಡರ ವಂಶ. ಆದ್ರೆ ವಂಶವೇ ಇಲ್ಲದೆ ಇರೋ ನಾಯಕ ಯಾರು ಅಂದ್ರೆ ಮೋದಿ ಅಂತ ಹೇಳಿ. ಆದ್ರೆ ಅವ್ರ ವಂಶ, ಮೋದಿ ವಂಶ ಯಾವುದು? ಕಾರ್ಪೊರೇಟ್ ವಂಶ. ಈ ಕಾರ್ಪೊರೇಟ್ ವಂಶದ ಅಧಿಕಾರಿಗಳು ಯಾರ್ಯಾರು, ಆ ಅಧಿಕಾರಸ್ಥರು ಪಾಲ್ದಾರ ಯಾರ್ಯಾರು, ಆ ಪಾಲ್ದಾರ ಯಾರ್ಯಾರು, ಆ ಕಂಪನಿಯ ಮಾಲೀಕರು, ಆ ಮಾಲೀಕರ ಕುಟುಂಬ. ನೋಡಿ, ಮೋದಿಗೆ ಮಕ್ಕಳಿಲ್ಲ, ಆದ್ರೆ ಅಮಿತ್ ಶಾ ಮಕ್ಕಳಿದ್ದಾರೆ. ಅಮಿತ್ ಶಾ ಮಗ ICC international cricket ಕ್ಲಬ್ಗೆ ಅವರ ಓನರ್, ಅಧ್ಯಕ್ಷ. ಹೀಗೆ ಅಂದ್ರೆ ಇವು ಸಣ್ಣ ಎಕ್ಸಾಂಪಲ್ ಅಷ್ಟೇ. ಅಂದ್ರೆ ವಂಶ ಪಾರಂಪರ್ಯವಾಗಿ ನಡೀತಕ್ಕಂಥ ಆಡಳಿತ. ನೆಹರು ಕುಟುಂಬವನ್ನ ನೆಹರು ಕುಟುಂಬಸ್ಥರು ಆಳ್ತಾ ಇದ್ದಾರೆ ಅಂತ ಹೇಳೋದು ಬಹಳ ಸುಲಭ. ಆದ್ರೆ ಈಗ ಪ್ರತಿಯೊಬ್ರು ಬಿಹಾರದ ಚುನಾವಣೆಯಲ್ಲಿ 29 ಜನ ಒಂದೇ ಕುಟುಂಬಕ್ಕೆ, ಎಲ್ಲ ಬರೀ ಕುಟುಂಬಸ್ಥರೇ ಈಗ ಅಧಿಕಾರಕ್ಕೆ ಬಂದಿದ್ದಾರೆ. ಈಗ ಬಿಜೆಪಿಲಿ 29 ಒಟ್ಟಲ್ಲಿ 18 ಪೋಸ್ಟ್ ಸಿಕ್ಕಿದೆ. 18ರಲ್ಲಿ 9ರಿಂದ 10, 12 ಜನ ಅವರು ಬಿಜೆಪಿ ಒಂದೇ ಕುಟುಂಬದವರಿದ್ದಾರೆ. ಸೊ ಇದು ಯಾರಿಗೂ ಅದು ಗೊತ್ತಾಗಲ್ಲ. ಇಲ್ಲಿ ನಾನು ವಿಷಯಾಂತರ ಆಗೋದಕ್ಕೆ ಮುಂಚೆ, ವಿಷಯಾಂತರ ಅನ್ನೋಕ್ಕಿಂತ consider the definition of nation, ರಾಷ್ಟ್ರ ಅಂದ್ರೆ ಏನು ಅಂತ ಹೇಳಿ ಮೋಹನ್ ಭಾಗವತ್ ಹೇಳ್ತಕ್ಕಂಥ ಮಾತು, ಉಳಿದ ಮಾತುಗಳನ್ನ ನಾವು ಹೋಲಿಸ್ತಾ ಹೋದ್ರೆ ಇಲ್ಲಿ ರಾಷ್ಟ್ರ ಅಂದ್ರೆ ಏನು ಅನ್ನೋ ಉತ್ತರ ಅವರು ನಮ್ಗೆ ಕೊಡಲ್ಲ. ಸೊ ಅವ್ರ ಒಂದು ವಿಡಿಯೋ, ಅವರ ಒಂದು ಶಾರ್ಟ್ ವಿಡಿಯೋ ಇದೆ, ಅದು ನೋಡ್ಕೊಂಬರೋಣ. ರಾಷ್ಟ್ರ ಅಂದ್ರೆ ಏನು ಅಂತ ಹೇಳಿ ಹೇಳ್ತಾರೆ.
लेकिन राष्ट्र हमारा नेशन सत्ता स्टेट का बनाया नहीं है। स्टेट नहीं था तब भी हम थे, अनेक स्टेट्स थे तब भी हम थे, एक चक्रवर्ती सम्राट था तब भी हम थे, हम स्वतंत्र थे तब तो हम थे ही, हम गुलाम थे तब भी हम थे, हम विजित हुए थे लेकिन हम थे, पहले से थे। हिंद स्वराज में गांधी ने कहा है कि अंग्रेज आने के पहले हम एक नहीं थे, ये अंग्रेजों ने हमको पढ़ाई हुई उल्टी पट्टी है। अब आप लेखन में राष्ट्र का उपयोग करें, राष्ट्र शब्द का, तो अगर वो नेशन से भाषांतर करके करेंगे तो जो भाव आप पहुंचाना चाहते हैं वो नहीं पहुंचेगा।
वो एकदम अलग भाव है। तो मुझे लोग पूछते आप राष्ट्रवादी है क्या? और मैं राष्ट्रीय हूं, इसमें वाद क्यों करना है? लेकिन वाद शब्द आता है। फिर आपका राष्ट्रवाद भावना से है कि आपका राष्ट्रवाद क्या कहते हैं, रैशनैलिटी से है। अरे भाई वो है, उसका आप तर्क कितना करेंगे? तर्क ज्यादा नहीं कर सकते। जो बहुत सारी बातें दुनिया में ऐसी है तो तर्कों के परे है, तर्कों के परे है, समझ में नहीं आती ऐसा क्यों, लॉजिकली चल नहीं सकते। तो मैं राष्ट्रीय हूं, इसमें बात,
ನೋಡಿ, ಇದು ಶಿಕ್ಷಾ ಮಂತ್ರಾಲಯ, ಭಾರತದ ಶಿಕ್ಷಾ ಮಂತ್ರಾಲಯ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಈತ ಈ ಮಾತಾಡ್ತಾ ಇದ್ದಾರೆ ಇವರು.
लेकिन राष्ट्र हमारा नेशन सत्ता
ಇವರು ಈ ಮಾತುಗಳು ಇವತ್ತು ಇಡೀ ಭಾರತದಲ್ಲಿ ಚರ್ಚೆಯನ್ನು ಹುಟ್ಟುಹಾಕಿದೆ. ಅಂದ್ರೆ ಗಾಂಧಿಯ ಕಲ್ಪನೆಯನ್ನೇ ಇಟ್ಕೊಂಡು ಗಾಂಧಿಯನ್ನೇ ಟೀಕೆ ಮಾಡ್ತಾ ತಮ್ಮ ಒಂದು ಬೇಳೆಯನ್ನ ಇವತ್ತು ಈತ ಬೇಯಿಸ್ಕೊತಾ ಇದ್ದಾರೆ. ಈತ ಏನ್ ಮಾತನಾಡ್ತಾ ಇದ್ದಾರೆ, ಗಾಂಧಿಯ ತತ್ವ ಅಂದ್ರೆ ಗಾಂಧಿ ಹೇಳಿದ ಸುಳ್ಳು, ನಾವೆಲ್ಲೂ ನಮ್ಗೆ ಯಾಕೆ ಅವರು ನಮ್ಮನ್ನ ಹಿಡಿಯಕ್ ಸಾಧ್ಯ ಆಯ್ತು ಅಂತಂದ್ರೆ ನಾವು ನಮ್ಮಲ್ಲಿ ಒಗ್ಗಟ್ಟಿರ್ಲಿಲ್ಲ. 700 ಕುಟುಂಬಗಳಿದ್ದು, 700 ಸಂಸ್ಥಾನಗಳಿದ್ದವು. ಹಿಂದ್ ಸ್ವರಾಜ್ ಬಿಕಮ್ the ಇಲ್ಲಿ ನಮಗೆ ನೋಡಿದ್ರೆ ನಾವು ನಮ್ಮ 1930-34ರಲ್ಲಿ ಕ್ವಿಟ್ ಇಂಡಿಯಾ ನಡೀತು, 1920-22ರಲ್ಲಿ ಸಿವಿಲ್ ಡಿಸೊಬಿಡಿಯನ್ಸ್ ನಡೀತು, directly ideas of first expressed. So ಇಲ್ಲಿ ಲಿಬರಲ್ಸ್ ಲೈಕ್ ಯಾರು ಗೋಖಲೆ ಇದನ್ನ ಏನಂತ ಹೇಳಿದ್ರು ಅಂದ್ರೆ ಅನ್ರೀಡಬಲ್. ಮತ್ತೆ revolution like Vinayak Savarkar and Lala Lajpat Rai ಏನು ಈ ಅಂಶವನ್ನು ತಿರಸ್ಕರಿಸಿದ್ರು ಗಾಂಧೀಜಿಯವರು. Moderates were horrified by its attack on modern civilisation. ಇದನ್ನು ಕೂಡ ಅವರು ಮಾಡರ್ನ್ ಸಿವಿಲೈಸೇಷನ್ ಅಲ್ಲ ಇದು ಅಂತ ಹೇಳಿದ್ರು. Yet 1920 Gandhiji mass appeal made the book ideas dominant in the Congress led movement. So ಅಷ್ಟಾದರೂ ಕೂಡ 1920ಯಲ್ಲಿ ಆ ಪುಸ್ತಕ ಗಾಂಧೀಜಿಯವರ ಹಿಂದ್ ಸ್ವರಾಜ್ ಕಲ್ಪನೆ ದಟ್ಟವಾಗಿ ಹರಡಿತು, ಅದೇ ಪ್ರಮುಖವಾಗಿ ತಗೊಳ್ತು. ಇದನ್ನ ಅವತ್ತು ಗಾಂಧೀಜಿ ಏನು ಹೇಳಿದ್ರು ಅದನ್ನ ಏನು ಯಾರ್ಯಾರೋ ತಿರಸ್ಕರಿಸಿದ್ರು, ಗೋಪಾಲ್ ಕೃಷ್ಣ ಗೋಖಲೆ ತಿರಸ್ಕರಿಸಿದ್ರು, ವಿನಾಯಕ್ ಸಾವರ್ಕರ್, ನಾನು ವೀರ್ ಸಾವರ್ಕರ್ ಅಂತ ಹೇಳಲ್ಲ, ವಿನಾಯಕ್ ಸಾವರ್ಕರ್ ತಿರಸ್ಕರಿಸಿದ್ರು, ಲಾಲಾ ಲಜಪತ್ ರಾಯ್ ತಿರಸ್ಕರಿಸಿದ್ರು. ಯಾಕಂದ್ರೆ ಇವರೆಲ್ಲ ಒಂದೇ ವಂಶ, ಒಂದೇ ಐಡಿಯಾಲಜಿ ಇವರೆಲ್ಲ. ಇದನ್ನ ಇವತ್ತು ಇವರು ಹೌದು ಹಾಗೆ ಇದ್ದಿದ್ದು, ಗಾಂಧೀಜಿ ಹೇಳ್ತಾ ಇದ್ದು ಸುಳ್ಳು, ಆದ್ರೆ ರಾಷ್ಟ್ರ ಮೊದಲೇ ಇತ್ತು ಅಂತ ಹೇಳ್ತಾರೆ. ರೆಲೆವೆನ್ಸ್ ಟು the current. ಈಗ ಮೋಹನ್ ಭಾಗವತ್ ಏನು ಹೇಳ್ತಾ ಇದ್ದಾರೆ? ಮೋಹನ್ ಭಾಗವತ್ ಹೇಳ್ತಾ ಇರ್ತಕ್ಕಂಥದ್ದು Hind Swaraj, that people of India had lived in peace for generations. How? ಎಲ್ಲಿ ಇಂಡಿಯಾ ಅನ್ನೋ ಕಾನ್ಸೆಪ್ಟ್ ಎಲ್ಲಿದ್ದಾಗ?
ಇದು ನಿಮ್ಮನ್ನ ದಿಕ್ತದೆ. ತರ್ಕ ಮಾಡಬಾರ್ದು ನೋಡಿ ಅವರೇ, ತರ್ಕಕ್ಕೆ ನಿಲುಕದ್ದು ಅಂತಾರೆ. ತರ್ಕ ಪ್ರಶ್ನೆ ಕೇಳಿ ಎಲ್ಲಿತ್ತು ಅಂದ್ರೆ ತರ್ಕ ಇಲ್ಲ ಅಂತಾರೆ, ತರ್ಕಕ್ಕೆ ಮಾತಾಡಬಾರ್ದು ಅಂತ ಹೇಳ್ತಾರೆ. And were already one nation before British rule. ಮೊದಲೇ ದೇಶ ಅನ್ನೋದಿತ್ತು ಅಂತ. 700 ಸಂಸ್ಥಾನಗಳಿದ್ದು, ಆದ್ರೆ ಅದು ಒನ್ ನೇಷನ್, ಅದು ಒನ್ ನೇಷನ್ ಅನ್ನೋದೇನು ಅನ್ನೋದು ಹೇಳೋದು ಕಾನ್ಸೆಪ್ಟ್. ನೀವು ಅದನ್ನ ವಿದೇಶ ರೀತಿಯಲ್ಲಿ ಇಲ್ಲಿ ದೇಶ ಅಂತ ಹೇಳ್ಬೇಡಿ, ರಾಷ್ಟ್ರೀಯತೆ ಅಂತ ಹೇಳ್ಬೇಡಿ, ನಮ್ಮದೇ ಬೇರೆ, ನಾವೇ ಹೇಳ್ತಕ್ಕಂಥದ್ದೇ ಬೇರೆ ಅಂತ ಹೇಳ್ತಾರೆ. ಸೊ ಭಗವದ್ ಗಾಂಧಿಯ ವರ್ಡ್ಸ್, ಓನ್ ವರ್ಡ್ಸನ್ನೇ ಆರ್ಗ್ಯೂ ಮಾಡೋಕ್ಕೆ ಬಳಸ್ಕೋತಾರೆ. ಏನದು narrative popularised by British historians and some Indian Marxist ಏನಂತ ಹೇಳಿದ್ರು, that India became a nation only because of British unification. British ಒಗ್ಗಟ್ಟು ಮಾಡಿದ್ರಿಂದ ಇದಾಯ್ತು ಅಂತೇಳಿ. ಕಾಂಗ್ರೆಸ್ ಕ್ರಿಟಿಕ್ಸ್ ರೆಸ್ಪಾಂಡ್ ಬೈ, ಇದನ್ನ ಏನು ಕಾಂಗ್ರೆಸ್ ಹೇಳುತ್ತೆ, still led the anti British freedom struggle while RSS found did not participate. ಆದರೆ ಸ್ವತಂತ್ರ ಹೋರಾಟದಲ್ಲಿ ಇವ್ರು ಇರಲೇ ಇಲ್ಲ ಇವರು, ಈ ಮೋಹನ್ ಭಾಗವತ್ ಇವರ ವಂಶಸ್ಥರು ಯಾರು ಇರಲೇ ಇಲ್ಲ ಅದರಲ್ಲಿ. ಶಾರ್ಟ್ ನಾವು ಹೇಳ್ಬೇಕಂದ್ರೆ ಹಿಂದ್ ಸ್ವರಾಜ್ ಗಾಂಧಿಯ ಫಸ್ಟ್ ಸಿಸ್ಟಮ್ಯಾಟಿಕ್ ಮ್ಯಾನಿಫೆಸ್ಟೋ, ಮುಖ್ಯವಾದ ಮ್ಯಾನಿಫೆಸ್ಟೋ ಗಾಂಧಿದು ಇದೇ ಆಗಿತ್ತು. Radical moral and civilisational critique of both British rule and modern civilisation. ಬ್ರಿಟಿಷರನ್ನು ಟೀಕೆ ಮಾಡೋದಾಗಿತ್ತು, ಮಾಡರ್ನ್ ಸಿವಿಲೈಸೇಷನ್ ಕೂಡ ಟೀಕೆ ಮಾಡೋದಾಗಿತ್ತು. ಅಂದ್ರೆ ನಾವು ಪಾಶ್ಚಿಮಾತ್ಯ ರೀತಿ ನಾವು ಆಗಬಾರ್ದು. ಹಿಂದೂ ಸ್ವರಾಜ್ಯ, ಪ್ರತಿಯೊಂದು ಗ್ರಾಮವೂ ಒಂದು ಸಾಮ್ರಾಜ್ಯ ಅಂತ ಹೇಳ್ತಿದ್ರು ಗಾಂಧಿ. ಸೊ ಅದೇ ಒಂದು ದೇಶ, ನಾಟ್ ಒಂದ್ ದೇಶ. ನೀವೇನ್ ಹೇಳ್ತಾ ಇದ್ದೀರಾ, ಇಲ್ಲ ಎಲ್ಲ ಸೇರಿ ಒಂದ್ ದೇಶ ಅಂತ. ಗಾಂಧೀಜಿ ಹೇಳ್ತಾ ಇದ್ದಿದ್ದು ಹಳ್ಳಿಯೂ ಒಂದು ದೇಶ ಅಂತ. ಅದು ಹಿಂದೂ ಸ್ವರಾಜ್ಯ. ನೋಡಿ, ಇದನ್ನ ಟ್ವಿಸ್ಟ್ ಮಾಡ್ತಾರೆ. ಅಂದ್ರೆ ಎಲ್ಲವನ್ನು ಒಂದು ಸೂತ್ರಕ್ಕೆ ತರಕ್ ಪ್ರಯತ್ನ ಮಾಡ್ತಾರೆ. ಗಾಂಧೀಜಿ ಒಂದು ಹಳ್ಳಿನೇ ಒಂದು ದೇಶ ಅಂತ ಹೇಳ್ತಾರೆ. ಸೊ ಇದು ಇವರು ಜನಕ್ಕೆ ಅರ್ಥ ಆಗದೆ ಇರೋದು, ಅರ್ಥ ಮಾಡ್ಸಕ್ ಇಷ್ಟಪಡ್ದಿರೋದು ಇವರು. ಎವ್ರಿಥಿಂಗ್ ಲೇಟರ್, ನಂತರ ಇವರು ಒಪ್ಕೊಳ್ದೆ ಬಿಡ್ಲಿ, ಕೊನೆಗೆ ಏನಾಯ್ತು, ಕೊನೆಗೆ ಅದು everything that later become Gandhism. So ಕೊನೆಗೆ ನಾವೇನು moral and civilisation critic both British rule and modern civilisation Gandhism ಅಂತೇಳಿ ಕನ್ವರ್ಟ್ ಆಗ್ತದೆ. ಸೊ ಇಲ್ಲಿ ನಮಗೆ ಗಾಂಧಿಯ ಒಂದು ಹಿಂದೂ ಸ್ವರಾಜ್ಯ ನಾವು ಗಮನಿಸಿದ್ರೆ, ಬಿಫೋರ್ ಇಂಗ್ಲೀಷ್ ಬರೋಕ್ ಮುಂಚೆ ಸರ್ ಏನು 700 ಕಿಂಗ್ಡಮ್ಗಳಿದ್ದು ನಮಗೆ, ಆ 700 ಕಿಂಗ್ಡಮ್ಗಳನ್ನ ನೋಡಿದ್ರೆ ನಾವು ನೆರೇಟಿವ್ ಸ್ಟೇಟ್ಸ್ ಚೀಫ್ಶಿಪ್ಸ್ ಅಂದ್ರೆ ಅವರೇ ಅವರ ಸಾಮ್ರಾಜ್ಯಗಳಿತ್ತು, ಸಾಮ್ರಾಜ್ಯಗಳನ್ನ ಆಳ್ತಾ ಇದ್ರು. 565 ರಾಜಮನೆತನಗಳಿದ್ದು, ಅದರಲ್ಲಿ ಲೈಕ್ ಹೈದರಾಬಾದ್ ರಾಜರು, ಮೈಸೂರು ರಾಜರು, ತಿರುವಾಂಕೂರು ರಾಜರು, ಗ್ವಾಲಿಯರ್ ರಾಜರು, ಬರೋಡ ರಾಜರು, ಹೀಗೆ 565 ಫಿಗರ್ಗಳು ದೇಶ ಈ ಅವರವರದೇ ರಾಜ್ಯಗಳನ್ನ ಆಳ್ತಾ ಇದ್ರು. 20ನೇ ಶತಮಾನ many more had already been annexed by British. ಅವರು ಆಗಲೇ ಬ್ರಿಟಿಷ್ ವ್ಯಾಪ್ತಿಗೆ ಬಂದಿದ್ರು. Context of subsequently alliances between 1799 and 1856. ಇನ್ನು ಕಿಂಗ್ಡಮ್ಸ್ ಯಾವ್ಯಾವು ಅಂತ ನೀವು ನೋಡಕ್ ಹೋದ್ರೆ, ಯಾವುದು ಮರಾಠ ಸ್ಟೇಟ್ಸ್, ಸಿಖ್, ರಾಜಪೂತರು ಮತ್ತು ಸ್ಮಾಲರ್ ದಕ್ಕನ್ ಪ್ರದೇಶ, ಕರ್ನಾಟಕದ ರಾಜರುಗಳು, ಇವೆಲ್ಲವನ್ನ ತೆಗೆದುಕೊಂಡ್ರೆ total number of ruling in that time entities 17th century early crosses 700 units. 700 units ನೇಷನ್ನ ಸ್ಟೇಟ್ಸಾ ಏನು ಅಂತೇಳಿ ನಾವು ಈಗ ಚರ್ಚೆ ಮಾಡ್ತಾ ಕೂತ್ಕೊಂಡಿದ್ದೀವಿ because of this Mohan Bhagwat. So ಆದರೆ ರಾಹುಲ್ ಗಾಂಧಿ ಹೇಳಿ, ಸಾರಿ, ಮಹಾತ್ಮ ಗಾಂಧಿ ಹೇಳಿದ್ರು ಆಗಲೇ, ಪ್ರತಿಯೊಂದು ಹಳ್ಳಿನೂ ಕೂಡ ಒಂದು ಸ್ವರಾಜ್, ಹಿಂದ್ ಸ್ವರಾಜ್. ಮೋರ್ ಹಿಸ್ಟಾರಿಕಲ್ ನಾವು ಮುಖ್ಯವಾಗಿ ಹೇಳಿದ್ರೆ ಲೇಟ್ 18th century, 18ನೇ ಶತಮಾನದ ನಂತರ ನಾವು ನೋಡಿದ್ರೆ ಬ್ರಿಟಿಷ್ ಎಕ್ಸ್ಪ್ಯಾನ್ಷನ್ ಏನು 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 ವೇಗ ಕೊಡ್ತಂದ್ರೆ ಹಿಸ್ಟಾರಿಯನ್ಸ್ ಎಲ್ಲ estimate more than 600 significant ruling kingdoms in ಏನು ನಾವೇನು ಈಗ ಇಂಡಿಯಾ ಅಂತ ಕರಿತೀವಿ, ಆ 600 ರಾಜಮನೆತನಗಳಿದ್ದವು. 1707 ಔರಂಗಜೇಬ್ ಸತ್ತಾಗ ಏನು ಒಂದು ಎಲ್ಲ ಶಕ್ತಿಗಳು ಕುಂದಿ ಮರಾಠರು ಡಿವೈಡ್ ಆದರು. 5-6 ರಾಜ್ಯಗಳಾಗಿ ಅವರು ವಿಭಾಗ ಆಯ್ತಾರೆ. ಅವರೇನೆ ಪುಣೆ, ಇಂದೋರ್, ಗ್ವಾಲಿಯರ್, ನಾಗ್ಪುರ್, ಬರೋಡಾ ವಿಭಾಗಕ್ಕೆ ಹಾಕ್ತಾರೆ. ಹೈದರಾಬಾದು, ನಿಜಾಮ, ಅವಧ್, ಬೆಂಗಾಲು ಮತ್ತು ಮೈಸೂರು, ಹೈದರಾಬಾದ್, ಹೈದರಾಲಿ ಮತ್ತು ಟೀಪು ಇವರು ವಿಭಜನೆ ಆಯ್ತಾರೆ. ಮತ್ತು ತಿರುವಾಂಕೂರು, ನೀವು ತಿರುವಾಂಕೂರು ಕೂಡ ಸಪ್ರೇಟ್ ಆಯ್ತಾರೆ. ರಾಜಪೂತ್ ಸ್ಟೇಟ್ಸ್ಗಳಾಗ್ತವೆ. ಸಿಖ್ಖರು 12 ಭಾಗಗಳಾಯ್ತಾರೆ. ರೋಹಿಲ್ಯಾಸ್ ಅವ್ರು ಸಪ್ರೇಟ್ ಆಯ್ತಾರೆ. ಸೊ ಹೀಗೆ ಇನ್ನೂ ವಿಭಾಗಗಳಾಗಿ ಮಾಡ್ಕೋತಾರೆ. ಸೊ ಈ ಎಲ್ಲ ಸಣ್ಣ ಸಣ್ಣ ರಾಜರುಗಳು, ನವಾಬರು ಮತ್ತು ಪಾಳೆಗಾರರು, ಜಮೀನ್ದಾರರು ಇವರೆಲ್ಲರೂ ಕೂಡ ಇಂಡಿಪೆಂಡೆಂಟ್ ಆಗಿರ್ತಾರೆ. ಸೊ ಅದನ್ನ ತಮ್ಮದನ್ನೇ ದೇಶ ಅನ್ಕೊಂಡಿರ್ತಾರೆ ಅವರು, ಅದೇ ದೇಶ ಅಂತ ಹೇಳ್ತಾರೆ. ಸೊ ನಾವಿಲ್ಲಿ ಹೇಳ್ತಾರೆ 700 ರಾಜಮನೆತನಗಳು. Figure Gandhi casually uses Hind Swaraj, not an exaggeration. So Gandhi ಹೇಳ್ತಾ ಇರೋದು ಎಕ್ಸಾಗರೇಷನ್ ಅಲ್ಲ. ಅವರು 700 ಜನಗಳೆಲ್ಲ ಒಗ್ಗಟ್ಟು ಹೆಂಗಿತ್ತು ಮಿಸ್ಟರ್ ಭಾಗವತ್? ಮಿಸ್ಟರ್ ಭಾಗವತ್ ಏನ್ ತರ್ಲೆ ಮಾತಾಡ್ತೀರಾ? ತರ್ಲೆನೇ ಇದೆ ಇದು, ತರ್ಲೆ ಮಾತು. 700 ಜನ ಬರೀ ನಾವು ಒಬ್ಬ ನಿನ್ನೆ ಇವತ್ತು ಸಂಜೆ ಮಾತಾಡ್ತಾನೆ ಒಬ್ಬ, ಏನ್ ನೆಹರು ಫ್ಯಾಮಿಲಿನೇ ಆಳ್ಬೇಕಾ ಅಂತೇಳಿ. ನಾನು ಕೇಳಿದೆ, ಯಾಕೆ ಅದಾನಿ, ಅಂಬಾನಿ, ಅಮಿತ್ ಶಾ ಮಗನೇ ಯಾಕೆ ಆಗ್ಬೇಕು ICCಗೆ? ಇದಕ್ಕೆ ನಿತಿನ್ ಗಡ್ಕರಿ ಮಗನೇ ಯಾಕೆ ಆಗ್ಬೇಕು?
ಜಾರ್ಜ್, KJ George ಕರ್ನಾಟಕದಲ್ಲಿ ಅವ್ರ ಮಗ, ಅವನು ಮಿನಿಸ್ಟರ್ ಆಗಿದ್ದಾಗ ಅವನ ಮಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಮೆಂಬರ್ ಆಗಬೇಕು. ಈಗ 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 ತಿರ್ಗಾ ಇನ್ನೊಬ್ಬ ಮಿನಿಸ್ಟ್ರು MB Patil ಮಗ, MB Patil ಮಗ ಬರಬೇಕು. ಅಂದ್ರೆ ಅವರು ಇದು ವಂಶ ಪಾರಂಪರ್ಯ ಅಲ್ವಾ? BJPಲಿ ಎಷ್ಟು ಜನ ವಂಶ ಪಾರಂಪರ್ಯ ಅವ್ರಿಗೆ ಅಧಿಕಾರ ಸಿಕ್ಕಿದೆ? ಯಡಿಯೂರಪ್ಪ ಬರೀ ನಮ್ಮ ಕರ್ನಾಟಕದಲ್ಲಿ ತೆಗೆದುಕೊಂಡ್ರೆ ಎಷ್ಟು ಅವ್ರ ಮಕ್ಕಳು ಅವ್ರ ಇದು ಈಗಲೂ ಕೂಡ ರಾಜಮನೆತನವೇ. ಈಗಲೂ ಪ್ರತಿಯೊಂದು ಜಿಲ್ಲೆ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿನೂ ಒಬ್ಬ ರಾಜ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಕೂಡ ರಾಜನಂಗೆ ಬಿಹೇವ್ ಮಾಡ್ತಾನೆ, ಪ್ರತಿಯೊಬ್ಬ MLA ಕೂಡ ರಾಜನಂಗೆ ಬಿಹೇವ್ ಮಾಡ್ತಾನೆ. ಇದು ನನ್ನ ಪಾಳೆ ಪಟ್ಟು ನನ್ನ ಇದು ಅಂತೇಳಿ. ಇವತ್ತು DK Shivakumar ಯಾವ ಚಕ್ರವರ್ತಿಗೆ ಕಡಿಮೆ, ಯಾವ ರಾಜನ ಕಮ್ಮಿ? ರಾಮನಗರ ನಂದು, ಬೆಂಗಳೂರು ನಂದು, ಇಲ್ಲಿರೋ ಜಮೀನೆಲ್ಲ ನಂದು, ನನಗೆ ಕೊಡಬೇಕು. ಈಗ ಕೊಟ್ಟರೆ 2 ಕೋಟಿ, 2.5 ಕೋಟಿ, ಈಗ ನಾನು ಹೇಳ್ದಾಗ ಕೊಟ್ಟಿಲ್ಲ ಅಂದ್ರೆ ನಿಮ್ಗೆ ಇನ್ನು 1.5 ಕೋಟಿ ಕಿತ್ಕೋತೀನಿ, ಬರೀ 1 ಕೋಟಿಗೆ ಇಲ್ಲ ಅಕ್ವೈರೇ ಮಾಡ್ಕೊಂಡ್ಬಿಡ್ತೀನಿ. ಎಂಥ ಪಾಳೆಗಿರಿ ಮೋಹನ್ ಭಾಗವತ್. ತಾಕತ್ತಿದ್ರೆ DK Shivakumar ತಡೆಯಕ್ಕೆ ಸಾಧ್ಯವಾ ನಿನ್ನ ಭಾಷಣದಿಂದ? ಆಗತ್ತಾ? ಸೊ ಏನು ಗಾಂಧೀಜಿ ಹೇಳಿದ್ರು, one civilisation nation because shared culture. ಆದರೆ ನಮ್ಮಲ್ಲಿ ಏನಿತ್ತು, ಬೇರೆ ಬೇರೆ ಸಂಸ್ಕೃತಿಗಳು, ಬೇರೆ ಬೇರೆ ಧರ್ಮಗಳು, ಬೇರೆ ಬೇರೆ ಆಚರಣೆಗಳು, ಬೇರೆ ಬೇರೆ ಸಂಪರ್ಕಗಳು, ಬೇರೆ ಬೇರೆ ಸಾಹಿತ್ಯ, ಬೇರೆ ಬೇರೆ ಭಾಷೆಗಳು, ಎಲ್ಲವೂ ಬೇರೆ ಬೇರೆ. ಆದರೂ ನಾವೆಲ್ಲವೂ ನಮ್ಮನ್ನ ಏನು ಗಾಂಧೀಜಿ ಅಂತ ಕರೆದ್ರು, ಭರತವರ್ಷ ಅಂತ ಏನು ಹೇಳಿದ್ರು. ಸೊ ಅದನ್ನೇ ಇವತ್ತು ಆ ವರ್ಡನ್ನು ಇಟ್ಕೊಂಡು ಇವತ್ತು ಕಾಂಟ್ರವರ್ಸಿಯನ್ನು ಮಾಡೋದಕ್ಕೆ ಮೋಹನ್ ಭಾಗವತ್ ಟ್ರೈ ಮಾಡ್ತಾರೆ. ಸೊ ಬ್ರಿಟಿಷರೇ ಇದ್ದಾಗಲೇ ನಮ್ಗೆ ಅಷ್ಟು ಇದಿತ್ತು. ಸೊ ಈ ಅಲ್ಲೇ ಒಗ್ಗಟ್ಟಿತ್ತು ಅಂತ ಹೇಳಿ ವಾದಿಸ್ತಕ್ಕಂಥ, ಮತ್ತು ಈಗ ನಾವು ಇವರು ಈಗ ಬ್ರಿಟಿಷರಿಗಿಂತ ನಾವು ಮೊದಲೇ ಇತ್ತು, ಆಗಲೂ ಇತ್ತು, ಈಗಲೂ ಇತ್ತು, ಮುಂದೆನೂ ಇರ್ತೀವಿ, ಮುಂದೆನೂ ನಮ್ಮ ದೇಶವಾಗಿತ್ತು, ಪಾಶ್ಚಿಮಾತ್ಯ ರೀತಿಯಲ್ಲಿ ನಮ್ಮ ದೇಶ ಅಲ್ಲ ಅಂತ ಹೇಳ್ತಾರೆ. ಸೊ 700 ರಾಜ ಕುಟುಂಬಗಳು, 700 ರಾಜಕುಟುಂಬಗಳು ಆಳಿದ. ಸೊ 700 ರಾಜಕುಟುಂಬಗಳು ಆಳಿದ. ಸೊ ಈ ದೇಶವನ್ನ, ಈ ದೇಶ ಏನು ನಾವು ಈ ದೇಶ ಅಂತೀವ, ರಾಷ್ಟ್ರ ಅಂತೀವ, ರಾಷ್ಟ್ರ ಅಂದ್ರೇನು, ದೇಶ ಅಂದ್ರೇನು, ಇದು ನಮಗೆ ಬಹಳ ಬಹಳ ಮುಖ್ಯವಾಗುತ್ತೆ. ಸೊ ಅದನ್ನು ನಾವು ಗಮನಿಸಬೇಕಾಗುತ್ತೆ. ಸೊ ಒಟ್ಟಾರೆ ನಮಗೆ ಗಮನಿಸಬೇಕಾದದ್ದು ನಾವು ಇಲ್ಲಿ ಈ ಒಂದು ರಾಷ್ಟ್ರ ಅಥವಾ ಒಂದು ಏನು ದೇಶ ಅನ್ನೋ ಕಾನ್ಸೆಪ್ಟನ್ನು ಚರ್ಚೆ ಮಾಡಬೇಕಾ, ಅಥವಾ ಮೋಹನ್ ಭಾಗವತ್ ಗಾಂಧಿ ಹೇಳಿದೆ ಸುಳ್ಳು, ಬ್ರಿಟಿಷರು ಹೇಳ್ಕೊಟ್ಟನ್ನ ಹೇಳ್ತಾ ಇದ್ದಾರೆ ಅಂತೇಳಿ. ಗಾಂಧಿ ಬ್ರಿಟಿಷರು ಹೇಳ್ಕೊಟ್ಟದನ್ನ ಗಾಂಧಿ ಹೇಳ್ತಾ ಇಲ್ಲ. ಸೊ ಗಾಂಧಿ ಬ್ರಿಟಿಷರ್ನ ಹೇಳ್ಕೊಟ್ಟದ್ದು ಹೇಳ್ತಾ ಇಲ್ಲ. ಸೊ ಅವರು ನೋಡಿ ದೇಶನ ತಿರುಗಾಡಿ, ಒಂದಲ್ಲ ಎರಡಲ್ಲ ಮೂರು ಬಾರಿ ದೇಶವನ್ನು ತಿರುಗಾಡಿ ನೋಡಿ ಆ ದೇಶದ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಹಳ್ಳಿಗಳು ಉಳಿಬೇಕು ಅಂತ ಹೇಳಿದರು, ಹಳ್ಳಿಗಳೇ ಸ್ವರಾಜ್ಯ ಅಂತ ಹೇಳಿದರು. ಆದರೆ ಅವರ ಮಾತನ್ನ ತಿರುಚಿ ರಾಷ್ಟ್ರ ರಾಷ್ಟ್ರ ರಾಷ್ಟ್ರತೆ ರಾಷ್ಟ್ರೀಯತೆ ರಾಷ್ಟ್ರೀಯತೆ ರಾಷ್ಟ್ರಧರ್ಮ ಈ ರೀತಿ ಜನರಿಗೆ ಹುಚ್ಚಿಡಿಸ್ತಾ ಇರ್ತಾರೆ. ಮತ್ತು ಜನರು ಬೇರೆ ಏನು ಅಲ್ಲಿ ಇರ್ತಕ್ಕಂಥವ್ರು ಯಾರು ಟೀಚರ್ಸ್ ಕೂತಿದ್ದಾರೆ, ಜಡ್ಜಸ್ ಕೂತಿದ್ದಾರೆ, ಲಾಯರ್ಸ್ ಕೂತಿದ್ದಾರೆ. ಸೊ ಎಲ್ಲರಿಗೂ ಕೂಡ ಮಾಸ್ ಮೆಸ್ಮರೈಸ್ ಮಾಡ್ತಾ ಇದ್ದಾರೆ.
ಸೊ ರಾಷ್ಟ್ರ, ರಾಷ್ಟ್ರೀಯತೆ, ರಾಷ್ಟ್ರಭಕ್ತಿ, ರಾಷ್ಟ್ರ. ಆದರೆ ನೀವು ಆಳುವ ಸರ್ಕಾರವನ್ನು ಪ್ರಶ್ನೆ ಮಾಡ್ತಕ್ಕಂಥ, ಈಗಿರ್ತಕ್ಕಂಥ ರಾಜಕಾರಣಿಗಳ ಭ್ರಷ್ಟಾಚಾರ ಪ್ರಶ್ನೆ ಮಾಡ್ತಕ್ಕಂಥ, ಈಗಿರೋ ರಾಜಕಾರಣಿಗಳ ಅವರ ಕುಟುಂಬತ್ವ, ಅವರ ಕುಟುಂಬ ರಾಜಕಾರಣವನ್ನು ಪ್ರಶ್ನೆ ಮಾಡ್ತಕ್ಕಂಥ ಯಾವುದನ್ನು ಕೂಡ ಮೋಹನ್ ಭಾಗವತ್ ಪ್ರಶ್ನೆ ಎತ್ತಲ್ಲ. ಧಿಕ್ಕಾರ ಮೋಹನ್ ಭಾಗವತ್ಗೆ, ಧಿಕ್ಕಾರ RSSಗೆ, ಧಿಕ್ಕಾರ RSSನ ಈ ಐಡಿಯಾಲಜಿಗೆ. ಸೊ ಇದು ಇವತ್ತು ಮಹಾತ್ಮ ಗಾಂಧಿಯನ್ನು ಇಟ್ಕೊಂಡು ಮಹಾತ್ಮ ಗಾಂಧಿ ವಿರುದ್ಧ ಮಾತಾಡ್ತಕ್ಕಂಥ RSSಗೆ ಧಿಕ್ಕಾರ ಹಾಕಬೇಕು ಮತ್ತು ಮಹಾತ್ಮ ಗಾಂಧಿ ತಪ್ಪು ಅಂತ ಹೇಳ್ತಕ್ಕಂಥವ್ರ ವಿರುದ್ಧ ಡೆಫಮೇಷನ್ ಕೇಸ್ ಹಾಕಬೇಕು. ಮತ್ತು ಡೆಫಮೇಷನ್ ಕೇಸ್ ವೀರ ಸಾವರ್ಕರ್ ಬಗ್ಗೆ ಮಾತನಾಡಿದ್ದಕ್ಕೆ ಇವತ್ತು ನಿನ್ನೆ ರಾಹುಲ್ ಗಾಂಧಿ ಬಗ್ಗೆ ಒಂದು CDಯನ್ನು ಪ್ರೆಸೆಂಟ್ ಮಾಡಿದ್ರು. ಅದರಲ್ಲಿ ಏನಿತ್ತು ಅಂದರೆ ಖಾಲಿ CD ಇತ್ತು. ಏನ್ರಿ ಇದು ಖಾಲಿ CD ಇದೆಯಲ್ಲ ಅಂತಂದ್ರೆ, ನಿಮ್ಮ ಖಾಲಿ ಡಬ್ಬ ನಿಮ್ದು ಅಂತಂದ್ರೆ, ಇಲ್ಲ ಸ್ವಾಮಿ, ಆ ಜರ್ಡ್ ಆ ಕೋರ್ಟ್ಗೆ ಕೊಟ್ಟಿದ್ದು ಅದ್ರಲ್ಲಿ ಸರಿ ಇತ್ತು, ಇಲ್ಲೇನೋ ಆಗ್ಬಿಟ್ಟಿದೆ ಅಂತೇಳಿ. ಸೊ ನಿಮ್ಗೆ ಯೂಟ್ಯೂಬ್ ಲಿಂಕ್ ಕೊಡ್ತೀವಿ ಅಂತ ಹೇಳ್ತಾರೆ. ಏಯ್, ಎಂತ ಯೂಟ್ಯೂಬ್ ಲಿಂಕ್ ಕೊಟ್ಟೆ, ಖಾಲಿ ಡಬ್ಬ, ಖಾಲಿ ಸೀಸೆ, ಖಾಲಿ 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 ಡಬ್ಬ ನೀವೆಲ್ಲ ನೀವು ಅಂತ ಹೇಳಿ ಕೋರ್ಟ್ ಬೈದು ಛೀಮಾರಿ ಹಾಕುತ್ತೆ ಕ್ಷಮೆಯಾಚನೆಗೆ ಕೇಸಿಗೆ ಸಂಬಂಧಪಟ್ಟಂಗೆ. ರಾಹುಲ್ ಗಾಂಧಿ ವಿರುದ್ಧ ವೀರ ಸಾವರ್ಕರ್ ಮೊಮ್ಮಗ ಹಾಕಿದಂಥ ಕೇಸ್ ಇದು. ಸೊ ಅದರಲ್ಲಿ ಇವರು ಖಾಲಿ ಡಬ್ಬ ಖಾಲಿ ಸೀಸೆ ಅಂತ ಗೊತ್ತಾಯ್ತು. ಸೊ ಹೀಗೆ ಇಂಥ ಖಾಲಿ ಡಬ್ಬ ಖಾಲಿ ಸೀಸ ಈ ಒಂದು ಮೋಹನ್ ಭಾಗವತ್ ಇವತ್ತು ಬಾರಿಸ್ತಾ ಇದ್ದಾರೆ, ಅದು ಮಹಾತ್ಮ ಗಾಂಧಿ ವಿರುದ್ಧ. ಸೊ ಮಹಾತ್ಮ ಗಾಂಧಿ ವಿರುದ್ಧ ಮಾತನಾಡ್ತಕ್ಕಂಥ ಈ ಮೋಹನ್ ಭಾಗವತ್ ವಿರುದ್ಧ ಯಾರಾದರೂ ಕೇಸ್ ಹಾಕೋರು ಯಾರೂ ಇಲ್ವಾ? ಕಾಂಗ್ರೆಸ್ ಇನ್ನು ಯಾಕೆ ಇದನ್ನು ಕೈಗೆತ್ಕೊಂಡಿಲ್ಲ? ವೀರ ಸಾವರ್ಕರ್ ಬಗ್ಗೆ ಮಾತನಾಡಿದ್ದಕ್ಕೆ ರಾಹುಲ್ ಗಾಂಧಿ ವಿರುದ್ಧ ಕ್ರಿಮಿನಲ್ ಕೇಸನ್ನು ಹಾಕಿ ಕೋರ್ಟ್ ಕರೀತಕ್ಕಂಥ ಏನು ದೇಶಭಕ್ತರು ಇದ್ದಾರೆ. ಆದರೆ ಮಹಾತ್ಮ ಗಾಂಧಿ ಏನು ಇಡೀ ದೇಶನ ಯುನೈಟ್ ಮಾಡಿದ್ರು, ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದ್ರು, ಇಡೀ ದೇಶದ ಪ್ರತಿಯೊಂದು ಹಳ್ಳಿಯೂ ಕೂಡ ಗ್ರಾಮ ಸ್ವರಾಜ್ಯ ಅಂತ ಹೇಳಿ ಗ್ರಾಮ ಹಳ್ಳಿಗಳನ್ನು ಕೂಡ ಒಂದೊಂದು ಹಳ್ಳಿಯೂ ಕೂಡ ಒಂದು ದೇಶ ಆಗಬೇಕು ಅಂತ ಹೇಳ ಬಯಸಿದಂತಹ ಗಾಂಧಿಗೆ ಅವಮಾನ ಮಾಡ್ತಕ್ಕಂಥ ಕೇಳೋ ಯಾವ ದೇಶಭಕ್ತರು ಇಲ್ವಾ ಅಂತ ಹೇಳಿ ಇವತ್ತು ನನ್ನ ಕಾರ್ಯಕ್ರಮ ಮುಗಿಸ್ತೀನಿ. ಇನ್ನು ಹಿಂದೂ ಸ್ವರಾಜ್ಯದ ಬಗ್ಗೆ, ಗ್ರಾಮ ಸ್ವರಾಜ್ಯದ ಬಗ್ಗೆ ಮತ್ತೊಂದು ಕಾರ್ಯಕ್ರಮ ಸದ್ಯದಲ್ಲಿ ನಿರೀಕ್ಷೆ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಕ್ತ ಪತ್ರಿಕೋದ್ಯಮ.